ಯಾಕಂದರೆ ಜನ, ನೀವು ಹುಟ್ಟಿನಿಂದ ಎಷ್ಟು ದಾನ ಧರ್ಮ ಮಾಡಿಕೊಂಡು ಒಳ್ಳೆ ರೀತಿಯಲ್ಲಿ ಬದುಕೊಂಡು ಬಂದರೆ ಯಾರೂ ನೋಡಲ್ಲ. ಅಯ್ಯೋ ಬಿಡಪ್ಪ, ಇವತ್ತೇನೋ ಒಂದು ತಪ್ಪು ಮಾಡಿರ್ಬೋದು, ಆದರೆ ಅವತ್ತಿಂದ ಇವನು ದೇವ್ರ ಥರ ಬಂದವನಪ್ಪ, ಎಲ್ರಿಗೂ ಸಹಾಯ ಮಾಡಿಕೊಂಡು ಬಂದ, ನಾಲ್ಕಾರು ಜನಕ್ಕೆ ಒಳ್ಳೆ ರೀತಿಯಲ್ಲಿ ಬೆಳಕಾಗಿ ಬಂದವನು, ಇವತ್ತೇನೋ ಒಂದು ತಪ್ಪಾಗಿದೆ, ಅದಕ್ಕೆ ಯಾಕೆ ನಾವು ಅವನನ್ನು ತುಳಿಬೇಕು ಅಂತ ಜನ ಹೇಳಲ್ಲ. ನೀನು ಈ ಹಿಂದೆ 1000 ಒಳ್ಳೆ ಕೆಲಸ ಮಾಡಿರು, ನೀನು ಈ ಹಿಂದೆ ಲೋಕಕ್ಕೆಲ್ಲ ಊಟ ಹಾಕಿರು, ಆದರೆ ಒಮ್ಮೆ ಯಾವಾಗಲಾದರೂ ಯಾವುದೋ ಒಂದು ಅಪ್ಪಿ ತಪ್ಪಿ ತಪ್ಪಾಗಿ ಸಿಗಾಕೊಂಡೆ ಅರ್ದು ಬಿಡ್ತಾರೆ. ಲೋಕದಲ್ಲಿ ಒಂದು ತಪ್ಪಿಗೆ ಸಿಗುವ ಪ್ರಚಾರ ತುಂಬ ಒಳ್ಳೆ ಕೆಲಸಗಳಿಗೆ ಸಿಗುವುದಿಲ್ಲ ಸ್ವಾಮಿ. ಒಂದು ತಪ್ಪು ಮಾಡಿ ನೋಡಿ, ಏನದು ಎಲ್ಲೂ ಬ್ಯಾನರೇ ಹಾಕ್ಸೋದು ಬೇಡ, ಊರೂರು ಊರೂರಿಗೂ ಗೊತ್ತಾಗ್ಬಿಡುತ್ತೆ. ಅದೇ ಒಂದು ಒಳ್ಳೆ ಕೆಲಸವನ್ನು ನೀವು ಪ್ರಚಾರ ಮಾಡಲಿಕ್ಕೆ ಬ್ಯಾನರ್ ಹಾಕ್ಸ್ಬೇಕು, ಪ್ರಮೋಷನ್ ಮಾಡಿಸ್ಬೇಕು, ಪಾಂಪ್ಲೆಂಟ್ ಹೊಡಿಸ್ಬೇಕು, ಟಿವಿಲಿ ಅಡ್ವರ್ಟೈಸ್ ಕೊಡಬೇಕು. ಅದೇ ಕೆಟ್ಟ ಕೆಲಸ. ಈಗ ನಮ್ಮ ಮೀಡಿಯಾಗಳನ್ನು ನೋಡಿ ಅಲ್ವಾ, ನಮ್ಮ ಪತ್ರಿಕೆಗಳಾಗಿರ್ಬೋದು ಅಥವಾ ನಮ್ಮ ಮೀಡಿಯಾ ಅಂತ ತಗೊಳ್ಳೋಣ. ಒಳ್ಳೆ ಕೆಲಸ ಸಾರ್, ನಾವಿವತ್ತು ಇಂಥದ್ದೊಂದು ಕೆಲಸ ಮಾಡ್ತಿದ್ದೀವಿ, ದಯವಿಟ್ಟು ಬಂದು ಕವರ್ ಮಾಡಿ ಸಾರ್. ಇಲ್ಲ ಸಾರ್, ಎಷ್ಟು ದುಡ್ಡು ಕೊಟ್ಟರೆ ಬರ್ತೀವಿ ಅಂತಾರೆ ಕೆಲವೊಮ್ಮೆ. ಹೌದು, ಹಾಗೆ ಆಗುವುದು. ಸಾರ್, ನಾನೊಂದು ಒಳ್ಳೆ ಸಿನಿಮಾ ಮಾಡಿದ್ದೀನಿ ಸರ್, ಸಮಾಜಕ್ಕೆ ಸಂದೇಶ ಕೊಡುವ ಒಂದು ಸಿನಿಮಾ ಮಾಡಿದ್ದೀನಿ ಸರ್, ಬನ್ನಿ ಸರ್ ನಮ್ಮದೊಂಚೂರು ಪ್ರಚಾರ ಮಾಡಿ ಅಂದರೆ, ಬಿಸ್ನೆಸ್ ಮಾತಾಡೋಣ ಸರ್, ಎಷ್ಟು ಕೊಡ್ತೀರಾ ಹೇಳಿ. ಮೀಡಿಯಾದವ್ರಿಗೂ ಹೊಟ್ಟೆ ತುಂಬಬೇಕಲ್ವಾ, ಮೀಡಿಯಾದವ್ರಿಗೂ ಹೊಟ್ಟೆ ಇದೆ ಅಲ್ವಾ, ಅವ್ರದ್ದು ಒಂದು ಜೀವನ. ಹೌದು, ಅದು ಹಾಗಿದೆ, ಸುಮ್ಮನೆ ಉದಾಹರಣೆಗೆ ಹೇಳ್ತಾ ಇದ್ದೀನಿ. ನೀನು ಒಳ್ಳೆ ಸಂದೇಶ ಕೊಡುವ ಸಿನಿಮಾವನ್ನು ತಯಾರು ಮಾಡಿದೀಯ ಅಂದ್ರೆ ಯಾರೂ ಬರಲ್ಲ, ಬಂದರೂ ಎಲ್ಲೋ ಬೆರಳೆಣಿಕೆಯಷ್ಟು. ಅದೇ ಒಂದು ಹೀರೋಯಿನ್ನು ಅಥವಾ ಯಾವುದೋ ಒಂದು ಸಿನಿಮಾಗೆ ಸಂಬಂಧಪಟ್ಟಂತೆ ಒಂದು ಕೆಟ್ಟ ಕೆಲಸ ಮಾಡಿಬಿಡಿ, ಒಂದು ಹೀರೋಯಿನ್ಗೆ ಅರ್ಧಂಬರ್ಧ ಬಟ್ಟೆ ಹಾಕ್ಸ್ಬಿಡಿ, ಒಂದು ಹೀರೋ ಹೀರೋಯಿನ್ನು ಜಗಳ ಆಡಿಕೊಂಡ್ರು ಏನೋ ಸಿನಿಮಾ ಸೆಟ್ಟಲ್ಲಿ ಏನೋ ಕೆಟ್ಟದ್ದು ನಡೆದು ಹೋಯಿತು, ಸಿನಿಮಾ ಸೆಟ್ಟಲ್ಲಿ ಹೀರೋಯಿನ್ನು ಹೀರೋ ಮೇಲೆ ಜಗಳ ಮಾಡಿಬಿಟ್ಲು, ಹೀರೋಯಿನ್ನು ಇನ್ನೇನೋ ಮಾಡಿಬಿಟ್ಲು, ಅದು ಮಾಡಿಬಿಟ್ಟು ಇದು ಮಾಡಿಬಿಟ್ಲು, ಒಂದು ಕಾಂಟ್ರವರ್ಸಿ ಮಾಡಿ ಅಯ್ಯೋ ಓಡೋಡ್ ಬರ್ತಾರೆ. ಯಾಕೆ ಇಂಥ ವಿಚಾರಗಳನ್ನು ಹರಡಿಸುವುದರಲ್ಲಿ ನಮ್ಮ ಜನ ಫೇಮಸ್. ಒಳ್ಳೆ ವಿಚಾರವನ್ನು ಬೆಂಬಲಿಸಲಿಕ್ಕೆ ನೀವು ದುಡ್ಡು ಕೊಡಬೇಕು. ಕೆಟ್ಟ ವಿಚಾರ ಅಲ್ಲಿ ನಡೀತು ಅಂತ ಗೊತ್ತಾದ ತಕ್ಷಣ ಎಲ್ಲ ಚಾನಲ್ಗಳ ವ್ಯಾನ್ಗಳು ಲೈವ್ ಟೆಲಿಕ್ಯಾಸ್ಟು. ಹೀಗೆ ಲೋಕ ಹೀಗಿದೆ, ಏನೂ ಮಾಡಲಿಕ್ಕಾಗಲ್ಲ. ಅಯ್ಯೋ ಇಂಥ ಈ ಕಡೆ ಇಷ್ಟು ಪಿಕ್ ಪಾಕೆಟ್ ಆಯ್ತಂತೆ, ಇಷ್ಟು ಕಡೆ ಇಷ್ಟು ಕೊಲೆ ಆಯ್ತಂತೆ, ಇಷ್ಟು ಕಡೆ ಇಷ್ಟು ಅನ್ಯಾಯ ನಡೀತಂತೆ, ಇಷ್ಟು ಕಡೆ ದರೋಡೆ ಆಯಿತು, ಇಷ್ಟು ಕಡೆ ಆತ್ಮಹತ್ಯೆ ಆಯಿತು, ಇದಾಯಿತು ಅದಾಯಿತು. ಪತ್ರಿಕೆಯಲ್ಲಿ 3ನೇ ಪೇಜ್ 4ನೇ ಪೇಜ್ ನೋಡ್ಲಿಕ್ಕೆ ಭಯ ಆಗುತ್ತೆ. ಎಲ್ಲ ಇವ್ರ ಆತ್ಮಹತ್ಯೆ, ಇವ್ರ ಕೊಲೆ, ಇವ್ರ ದರೋಡೆ. ಹೌದು, ಸಮಾಜದಲ್ಲಿ ಏನು ಕೆಟ್ಟದ್ದು ನಡೀತಿದೆ ಅದನ್ನು ತೋರಿಸ್ಬೇಕು, ಹೌದು. ಆದರೆ ಒಳ್ಳೆಯದು ಎಷ್ಟು ನಡೀತಾ ಇದೆಯಲ್ಲ. ನಾವು ಸಮಾಜಕ್ಕೆ ಯಾವುದನ್ನು ಒತ್ತಿ ಒತ್ತಿ ಹೇಳ್ತೀವಿ ಅನ್ನೋದು ಬಹಳ ಮುಖ್ಯ.
ಇದು ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಮ ಜೀವನ ಪೂರ್ತಿ ಒಳ್ಳೆಯವರಾಗಿ ಬಂದು ಅಲ್ಲೆಲ್ಲೋ ಎಂಥ ಒಳ್ಳೆ ಮನುಷ್ಯ, ಎಂಥ ಮಹಾತ್ಮನು ಕೂಡ ತಪ್ಪು ಮಾಡ್ತಾನೆ. ಆದರೆ ಒಂದು ತಪ್ಪನ್ನು ದೊಡ್ಡದು ಮಾಡಿದಷ್ಟು ಈ ಹಿಂದೆ ಅವನು ಯೋಗ್ಯವಾಗಿ ಬದುಕಿದ್ದ ಅನ್ನೋದನ್ನು ಯಾರೂ ನೆನ್ಪಿಟ್ಟುಕೊಳ್ಳಲ್ಲ ಅಲ್ವಾ? ಹಿಂಗೆ ಒಬ್ಬ ಸನ್ಯಾಸಿ ಇದ್ದ. ಅವನು ಬಾಲ್ಯದಲ್ಲೇ ಸನ್ಯಾಸ ಸ್ವೀಕಾರ ಮಾಡಿ ಹಿಮಾಲಯಕ್ಕೋಗಿ ತಪಸ್ಸು ಮಾಡಿ ಹತ್ತಾರು ವರ್ಷಗಳ ಕಾಲ ಕಠಿಣ ತಪಸ್ಸು ಮಾಡಿ ಅನೇಕ ಸಿದ್ಧಿಗಳನ್ನು ಪಡ್ಕೊಂಡು ಅನೇಕ ಜನರ ಉದ್ಧಾರಕ್ಕೆ ಈ ಪಾಮರರ ಸಂಸಾರಸ್ಥರ ಕಷ್ಟ ಸುಖಗಳನ್ನು ಕೇಳಿ ಅವರಿಗೆ ಪರಿಹಾರವನ್ನು ಕೊಟ್ಟುಕೊಂಡು ಆ ಸನ್ಯಾಸಿ ಲೋಕಪ್ರಸಿದ್ಧನಾಗಿದ್ದ. ಹೀಗೆ ಅದು ರಾಜರ ಕಾಲ. ಹಾಗೆ ಒಬ್ಬ ಸನ್ಯಾಸಿ ಬಂದಿದ್ದಾನೆ ಅಂತ ಒಬ್ಬ ರಾಜನಿಗೆ ಗೊತ್ತಾಯಿತು. ಆ ರಾಜ ಹೋದ. ಸನ್ಯಾಸಿಗಳು ಕಂಡ್ರೆ ಭಾಳ ಪ್ರೀತಿ, ಭಾಳ ಅಭಿಮಾನ. ಅಯ್ಯೋ, ನಿಮ್ಮಂಥ ಮಹಾನುಭಾವರು ನಮ್ಮ ರಾಜ್ಯಕ್ಕೆ ಬಂದಿರುವುದು ನಮ್ಮ ಭಾಗ್ಯ ಅಂದುಕೊಂಡು ಆ ಸನ್ಯಾಸಿಯನ್ನು ಕರ್ಕೊಂಡು ರಾಜ್ಯಕ್ಕೆ ಬಂದ. ಸ್ವಾಮಿ, ನೀವು ಇಲ್ಲೊಂದು ತಿಂಗಳಿರಬೇಕು, ನೀವು ನಮ್ಮ ಆತಿಥ್ಯವನ್ನು ಸ್ವೀಕಾರ ಮಾಡಬೇಕು ಅಂತ ಹೇಳಿ ಆ ಸನ್ಯಾಸಿಗಳಿಗೆ ಒಂದು ಸಪರೇಟ್ ಮನೆಯನ್ನು ನಿರ್ಮಾಣ ಮಾಡಿ ಅಥವಾ ಅವ್ರಿಗೊಂದು ಕುಟೀರವನ್ನು ನಿರ್ಮಾಣ ಮಾಡಿ ಅವರಿಗೆ ಕಾಲಕಾಲಕ್ಕೆ ಊಟ, ಅವ್ರ ಕಾಲಕಾಲಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡಿ ಜಪ ತಪ ಮಾಡಲಿಕ್ಕೆ ಏನೇನು ವ್ಯವಸ್ಥೆ ಬೇಕು, ಏನೂ ತೊಂದರೆ ಆಗದಂಗೆ ಅವರನ್ನು ರಾಜ ನೋಡ್ಕೊಳ್ತಾ ಇದ್ದ. ಹೀಗೆ ರಾಜನ ಹೆಂಡತಿ, ರಾಜನ ಮಗಳು ಬಹಳ ರೀತಿಯಲ್ಲಿ ಅವರನ್ನು ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ರಾಜ ಒಂದು ದಿನ ಅವನೆಲ್ಲೋ ಹೊರಗಡೆ ಹೋಗಬೇಕಾಗಿ ಬಂತು ಒಂದು ವಾರಗಳ ಕಾಲ. ಆ ಸನ್ಯಾಸಿಗೆ ಹೇಳ್ದ, ಸ್ವಾಮಿ, ನಾನು ಹೀಗೆ ಯಾವುದೋ ಒಂದು ರಾಜ್ಯದ ಕೆಲಸದ ಮೇಲೆ ನಾನು ಹೊರಗಡೆ ಹೋಗಬೇಕಿದೆ, ನಿಮಗೆ ಯಾವುದೇ ರೀತಿ ತೊಂದರೆ ಆಗಲಿಕ್ಕಿಲ್ಲ, ನನ್ನ ಹೆಂಡತಿ, ನನ್ನ ಮಕ್ಕಳು ಮತ್ತು ರಾಜ್ಯದಲ್ಲಿ ಮಂತ್ರಿಗಳಿದ್ದಾರೆ, ಎಲ್ಲರೂ ನಿಮ್ಮ ಸೇವೆ ಮಾಡ್ತಾರೆ, ಏನೇ ಇದ್ದರೂ ನಾಚಿಕೆ ಪಟ್ಕೊಳ್ಳದಂಗೆ ದಯವಿಟ್ಟು ಕೇಳಿ, ಅವ್ರು ನಿಮ್ಮ ಸೇವೆ ಮಾಡ್ತಾರೆ ಅಂತ ಹೇಳಿ ಅವರ ಆಶೀರ್ವಾದ ತಗೊಂಡು ರಾಜ ಹೋದ. ಆದರೆ ಈ ಸನ್ಯಾಸಿ ಅಂದರೆ ಸನ್ಯಾಸಿಯ ಕುಟೀರ, ಕಣ್ಮುಂದೆ ಚಿತ್ರ ಬರಬೇಕು, ಸನ್ಯಾಸಿಯ ಕುಟೀರ ಮತ್ತು ರಾಜನ ಅರಮನೆ ಸ್ವಲ್ಪ ಪಕ್ಕಪಕ್ಕದಲ್ಲೇ ಇತ್ತು. ಹೀಗೆ ರಾಜ ಹೋದ ಮೇಲೆ ಈ ರಾಜನ ಹೆಂಡತಿ ಒಬ್ಬಳಿದ್ರು, ಬಹಳ ಸುಂದರಿ, ಪರಮಸುಂದರಿ. ಯಾರು ಅವಳನ್ನು ನೋಡಿದ್ರು ಕೂಡ ಅವಳ ಬಗ್ಗೆ ಒಂದು ಆಸೆ ಬಂದ್ಬಿಡ್ಬೇಕು, ಆ ಮಟ್ಟಿಗೆ ಅವಳು ಸುಂದರಿ ಆಗಿದ್ಲು. ಈ ಸನ್ಯಾಸಿಗೆ ಅದು ಏನನ್ನಿಸ್ತೋ ಏನೋ, ಪಾಪ ಅವರ ಹಾಗೆ ಸಾಮಾನ್ಯರ ನಿರೀಕ್ಷೆಗಳನ್ನು ಅಥವಾ ಅವರ ಯೋಚನೆಗೂ ಮೀರಿ ಸನ್ಯಾಸಿಗಳ ಯೋಚನೆಗಳಿರ್ತವೆ. ಅದೇನಾಯಿತೋ ಏನೋ, ಇದ್ದಕ್ಕಿದ್ದಂಗೆ ರಾಜನ ಅರಮನೆ ಒಳಗಡೆ, ಅದರಲ್ಲೂ ಆ ರಾಜನ ಹೆಂಡತಿ ಇದ್ಲಲ್ಲ, ಆ ರೂಮ್ ಒಳಗಡೆ ಹೋಗ್ಬಿಟ್ಟ. ಇವನು ಹೋಗಿದ್ದೇ ತಡ, ಅದು ಯಾವ ಕಾರಣಕ್ಕೆ ಹೋದ್ನೋ ಏನೋ, ಆ ರಾಜ್ಯ ಹೆಂಗಿದೆ, ಆ ಅರಮನೆ ಹೆಂಗಿದೆ, ಅವನ ವೈಭೋಗ ಹೆಂಗಿದೆ ನೋಡಬೇಕು ಅಂತಲೋ, ಇಲ್ಲ ಏನೋ ಭಗವಂತನ ಅನುಗ್ರಹ ಇತ್ತೋ ಏನೋ ಒಂದು ಕಾರಣಕ್ಕೆ ಹೋದ. ಅವನ ಹೆಂಡತಿ ಈ ಸನ್ಯಾಸಿಗೆ ಊಟ ತಗೊಂಡು ಹೋಗಬೇಕು ಅಂತ ಆ ಸನ್ಯಾಸಿಗೆ ಬೇಕಾದ ಊಟವನ್ನು ರೆಡಿ ಮಾಡ್ಕೊಳ್ತಾ ಇದ್ಲು. ಅಂದರೆ ಕಲ್ಪನೆ ಮಾಡ್ಕೊಳ್ಳಿ, ಆ ರಾಜನ ಹೆಂಡತಿ ಬಹಳ ಸುಂದರಿಯಾಗಿದ್ಲು. ಮೈ ಮೇಲೆ ಒಂದು ವೇಲು, ಅಂದರೆ ಮೈ ಮೇಲೆ ಒಂದು ಅವಳ ದೇಹದ ಮೇಲೆ ಒಂದು ಬಟ್ಟೆ ಹಾಕೊಂಡಿದ್ಲು, ನಾರ್ಮಲ್ ಡ್ರೆಸ್ಸಲ್ಲೇ ಇದ್ಲು. ಈ ಸನ್ಯಾಸಿ ಹೋದಾಗ ಅವಳಿಗೆ ಗಾಬರಿ ಆಗೋಯ್ತು. ಸಡನ್ನಾಗಿ ಮೇಲಿದ್ಲು, ವೇಲು ಕೆಳಗಡೆ ಬಿದ್ದು ಹೋಯಿತು. ಅವಳನ್ನು ನೋಡಿದಾಗ ಇವನಿಗೆ ಅದೇನೇನೋ ಆಸೆಗಳು ಬರ್ಲಿಕ್ಕೆ ಶುರುವಾದವು ಸನ್ಯಾಸಿಗೆ. ಅವನು ಕಾಮಾಂಧನಾಗೋದ ಅವಳನ್ನು ನೋಡಿದಾಗ. ಅಯ್ಯೋ ಎಂತಹ ರೂಪಸಿ, ಎಂತಹ ರೂಪವಂತೆ, ಅಯ್ಯೋ ಇವಳನ್ನು ನಾನು ಯಾವುದೇ ಕಾರಣಕ್ಕೂ ಕೂಡ ಇವಳನ್ನು ಅನುಭವಿಸಬೇಕು ಅನ್ನೋ ಆಸೆ ಒಬ್ಬ ಸನ್ಯಾಸಿಗೆ ಬಂತು. ಅಲ್ಲಿ ಒಬ್ಬ ಸನ್ಯಾಸಿಗೆ ಈ ಯೋಚನೆ ಬಂದಾಗ ಅವನಲ್ಲೇ ಸತ್ತ. ಅವನಿಗೆ ತನ್ನ ತಪೋಬಲ, ತನ್ನ ಇಂದ್ರಿಯ ನಿಗ್ರಹ, ಈ ಎಲ್ಲ ಸಿದ್ಧಿಗಳು ಇದ್ವೂ ಕೂಡ, ಆದರೆ ಒಂದು ಹೆಣ್ಣಿನ ರೂಪ, ಒಂದು ಹೆಣ್ಣಿನ ಸೌಂದರ್ಯವನ್ನು ನೋಡಿದಾಗ ಅವನ ಸನ್ಯಾಸದ ಆ ಬಲ ಹೊರಟೋಯ್ತು. ಅವನು ಕಾಮಾಂಧನಾಗ್ಬಿಟ್ಟ. ಆದರೆ ತಕ್ಷಣ ಅವನಿಗೆ ಅರಿವಾಯಿತು, ನಾನು ಯಾರು, ನಾನು ಹೀಗೆಲ್ಲ ಯೋಚನೆ ಮಾಡಬಾರ್ದು, ನಾನು ತಪ್ಪು ಮಾಡಿಬಿಟ್ಟೆ, ಅವಳ ಮೇಲೆ ಆಸೆ ಪಟ್ಟುಬಿಟ್ಟೆ ಅಂತ ಹೇಳಿ ಅಲ್ಲಿಂದ ತಕ್ಷಣ ತನ್ನ ಕುಟೀರಕ್ಕೆ ಬಂದ. ಅದಾದ ಮೇಲೆ ರಾಜನ ಹೆಂಡತಿ ಹೋಗಲಿಲ್ಲ. ಅವಳಿಗೂ ನಾಚಿಕೆ ಆಗೋಯ್ತು, ಅವಳಿಗೂ ಏನೋ ಬೇಜಾರಾಯಿತು, ನಾಚಿಕೆ ಆಯಿತು, ಇನ್ನೊಬ್ಬರು ಕೈಲಿ ಕೊಟ್ಟು ಕಳಿಸಿದ್ಲು. ನಾರ್ಮಲಿ ರಾಜನ ಹೆಂಡತಿನೇ ಬಂದು ಆ ಹಣ್ಣು ಹಂಪಲುಗಳನ್ನು ಋಷಿಮುನಿಗಳಿಗೆ ಅಥವಾ ಈ ಸನ್ಯಾಸಿಗೆ ಕೊಟ್ಟು ಹೋಗ್ತಿದ್ರು ನಮಸ್ಕಾರ ಮಾಡಿಕೊಂಡು. ಆದರೆ ಇಲ್ಲಿ ಈ ರೀತಿ ನಡೆದು ಹೋಯ್ತಲ್ಲ, ಆಕೆಗೇನೋ ಮುಜುಗರ ಆಯಿತು, ಇನ್ನೊಬ್ಬರು ಕೈಲಿ ಕೊಟ್ಟು ಕಳಿಸಿದ್ಲು. ಆದರೆ ಇವನು ಸನ್ಯಾಸಿ ಕುಟೀರಕ್ಕೆ ಬಂದಲ್ಲ, ಅವನಿಗೆ ತಡೆಯೋಕ್ಕಾಗ್ತಾ ಇಲ್ಲ. ಅವನಿಗೆ ಕಾಮಾಂಧನಾಗಿದ್ದಾನೆ, ಅವಳ ಮೇಲೆ ಆಸೆ, ಅವಳನ್ನು ಬಿಡ್ಲಿಕ್ಕಾಗ್ತಿಲ್ಲ. ಹೆಂಗಪ್ಪ ಈಗ ಅತಿಥಿ ಸತ್ಕಾರ ಮಾಡಲಿಕ್ಕೆ ನನ್ನನ್ನು ಕರ್ಕೊಂಡು ಬಂದರು, ಅವಳ ಮೇಲೆ ನಾನು ಆಸೆ ಪಟ್ಟುಬಿಟ್ಟಿದ್ದೀನಿ, ಇದು ಅನ್ಯಾಯ, ಧರ್ಮ, ಇದು ಹೆಂಗಪ್ಪ ನಾನು ಹ್ಯಾಂಡ್ಲ್ ಮಾಡೋದು ಇದನ್ನು. ಭಾಳ ಕುಸಿದು ಹೋದ, ತೇಜಸ್ಸು ಹೊರಟೋಯ್ತು. ಒಂದು ವಾರ ಆಯಿತು, ರಾಜ ಬಂದ. ಸನ್ಯಾಸಿಗಳ ಹತ್ರ ಬಂದ. ಸನ್ಯಾಸಿಗಳ ಮುಖದಲ್ಲಿ ತೇಜಸ್ಸೇ ಇಲ್ಲ, ಏನೋ ಭಾಳ ಸೊರಗಿ ಹೋಗ್ಬಿಟ್ಟಿದ್ದಾರೆ ಸನ್ಯಾಸಿಗಳು. ಸ್ವಾಮಿ ಯಾಕೆ ಹಿಂಗಾಯಿತು ಅಥವಾ ಏನಾಯಿತು, ಯಾಕೆ ಹಿಂಗಾಗಿದ್ದೀರಾ ಅಂದ ರಾಜ. ಆಗ ಸನ್ಯಾಸಿ ಹೇಳ್ದ, ನೀವು ಅನ್ಯತೆ ಭಾವಿಸಬೇಡಿ, ನಾನು ಸತ್ಯ ಹೇಳ್ತೀನಿ. ನಾನು ಹೀಗೆ ನಿಮ್ಮ ಅರಮನೆ ಒಳಗಡೆ ಹೋದಾಗ ಅಲ್ಲಿ ನಿಮ್ಮ ಹೆಂಡತಿಯನ್ನು ಹಾಗೆ ಸ್ವಲ್ಪ ಅವಳ ಸೌಂದರ್ಯವನ್ನು ನೋಡಿ ನಾನು ತುಂಬ ಕಾಮಾಂಧನಾಗ್ಬಿಟ್ಟಿದ್ದೀನಿ. ನನಗೆ ಅವಳು ಬೇಕು ಅಂತ ಅನಿಸಿಬಿಟ್ಟಿದೆ. ಈ ಕಾರಣಕ್ಕೆ ನನ್ನ ಚಿತ್ತ ವಿಕಾರವಾಗಿದೆ. ನನ್ನ ತಪಶ್ಶಕ್ತಿ ಎಲ್ಲ ಕಳ್ಕೊಂಡು, ಅಥವಾ ನಾನು ಯಾರು ಅನ್ನೋದನ್ನು ಮರೆತು ನನ್ನ ಚಿತ್ತ ನಿರ್ಮಲವಾಗಿ ಶುದ್ಧವಾಗಿರುವುದರ ಬದಲು ಚಿತ್ತ ವಿಕಾರವಾಗಿಬಿಟ್ಟಿದೆ. ನನಗೆ ಆ ಕಾಮಾಸಕ್ತಿ ಜಾಸ್ತಿ ಆಗಿಬಿಟ್ಟಿದೆ. ನಾನು ಏನು ಮಾಡಲಿ ಎಂದರ ಆ ಸನ್ಯಾಸಿ.
ಆದರೆ ನೋಡಿ, ಇಲ್ಲಿ ರಾಜ ಕೋಪ ಮಾಡಿಕೊಳ್ಳಿಲ್ಲ. ರಾಜನಿಗೆ ಆ ಸನ್ಯಾಸಿಗಳ ಕುರಿತು ಬಹಳ ದೊಡ್ಡ ಅಭಿಮಾನ, ಬಹಳ ದೊಡ್ಡ ಗೌರವ. ರಾಜ ಏನನ್ಬೇಕು? ಅಯ್ಯೋ ಹೌದಾ, ಅಯ್ಯೋ ಸ್ವಾಮಿ, ಅದರಲ್ಲೇನು ತಪ್ಪಿದೆ, ನನ್ನ ಹೆಂಡತಿಯನ್ನು ನಿಮ್ಮ ಸೇವೆಗೆ ಕಳಿಸಿಕೊಡ್ತೀನಿ, ನಿಮ್ಮ ತಪಸ್ಸು ಭಂಗ ಆಗಬಾರ್ದು, ನೀವು ಮಹಾನುಭಾವರು, ನಿಮ್ಮಿಂದ ಲೋಕಕ್ಕೆ ಒಳ್ಳೆಯದಾಗಬೇಕಿದೆ, ನಿಮಗೇನೋ ಚಿತ್ತ ವಿಕಾರವಾಗ್ಬಿಟ್ಟಿದೆ, ಏನೋ ತಪ್ಪು ವಿಚಾರಗಳು ಬಂದಿದ್ದಾವೆ, ಆ ಏನು ಕುದೀತಾ ಇರುವ ಆ ಕಾಮ ವಿಚಾರವನ್ನು ತಣ್ಣಗಾಗಿಸ್ಲಿಕ್ಕೆ, ಶಾಂತವಾಗಿಸ್ಲಿಕ್ಕೆ ನಾನು ಖಂಡಿತ ವ್ಯವಸ್ಥೆ ಮಾಡ್ತೀನಿ, ನನ್ನ ಹೆಂಡತಿಯನ್ನು ನಿಮ್ಮ ಸೇವೆಗೆ ಕಳಿಸಿಕೊಡ್ತೀನಿ ಅಂತ ಹೇಳಿ ಆ ರಾಜ ಹೋದ. ಹೆಂಡತಿಗೆ ಹೇಳ್ದ, ನೋಡೇ ಹಿಂಗೆ ಆಗ್ಬಿಟ್ಟಿದೆ, ಅವ್ರಿಗೇನೋ ಚಿತ್ತ ವಿಕಾರವಾಗ್ಬಿಟ್ಟಿದೆ, ಸನ್ಯಾಸಿಗಳು ಮಹಾನುಭಾವರು, ಅನೇಕರ ಬದುಕನ್ನು ಉದ್ಧಾರ ಮಾಡಿರೋರು, ಆ ಪರಮಾತ್ಮನಿಗೆ ಪ್ರಿಯವಾದವರು, ಆದರೆ ಅವ್ರಿಗೇನೋ ಇಂಥ ಕೆಟ್ಟಗಳಿಗೆ ಬಂದುಬಿಟ್ಟಿದೆ, ನೀನು ಒಂದು ದೊಡ್ಡ ಮನಸ್ಸು ಮಾಡಿ ಅವರ ಸೇವೆ ಮಾಡಬಹುದಾ ಅಂದಾಗ ಅವಳು ಒಪ್ಕೊಳ್ತಾಳೆ. ನೋಡಿ ವಿಚಿತ್ರ ಹೆಂಗಿದೆ ಇದು. ಆಯಿತು, ಅವಳು ಎಲ್ಲ ರೀತಿಯಲ್ಲೂ ತಯಾರಾಗಿ ಸನ್ಯಾಸಿಯ ಕುಟೀರಕ್ಕೆ ಬಂದಳು. ಆ ಸನ್ಯಾಸಿ ಕೂಡ ಕಾಮಾಂಧನಾಗಿ ಮಂಚದ ಮೇಲೆ ಕೂತಿದ್ದಾನೆ. ಅಯ್ಯೋ, ನಾನು ಆಸೆ ಪಟ್ಟಿದ್ದು ಈಡೇರ್ತಿದ್ಯಪ್ಪ ಅನ್ನೋ ಭಾವನೆಯಲ್ಲಿ ಕೂತಿದ್ದಾನೆ. ಈಕೆ ಹೋದ್ಲು, ಪಕ್ಕದಲ್ಲಿ ಕೂತ್ಕೊಂಡ್ಲು. ಸ್ವಾಮಿ, ನಿಮ್ಮ ಸೇವೆಗೆ ನಾನು ಬಂದಿದ್ದೀನಿ, ನಾನೀಗ ನಿನ್ನವಳು, ನಿಮ್ಮವಳು, ನೀವು ನಿಮ್ಮ ಆಸೆಯನ್ನು ಈಡೇರಿಸ್ಕೊಳ್ಬಹುದು, ಆದರೆ ಅದಕ್ಕಿಂತ ಮುಂಚೆ ನನ್ನ ಕೆಲವು ಆಸೆಗಳನ್ನು ನೀವು ಈಡೇರಿಸಬೇಕು ಅಂದ್ಲು. ಅಯ್ಯೋ, ಅದೇನು ಹೇಳಿ ಎಂದ ಇವನು, ತಡವಾದರೆ ನನಗಾಗಲ್ಲ, ಬೇಗ ಹೇಳಿ ಎಂದ ಅವನು. ಆಗ ಅವಳು ಹೇಳಿದ್ಲು, ಏನೂ ಇಲ್ಲ ಸ್ವಾಮಿ, ನಾನೊಂದಷ್ಟು ಕೆಲಸ ಹೇಳ್ತೀನಿ, ಅಷ್ಟು ಮಾಡಿಬಿಟ್ರೆ ಸಾಕು ಅಂದ. ಏನು ಹೇಳು ಅಂತ ಕೇಳ್ದ ಸನ್ಯಾಸಿ. ಅವಳು ಏನೇನು ಹೇಳಿದ್ಲು ಅಂದರೆ, ಆಸ್ಥಾನದಲ್ಲಿರುವ ಕುದುರೆಗಳ ಲಾಯ, ಕುದುರೆ ಲಾಯ, ಕುದುರೆಯ ಲದ್ದಿಯನ್ನು ಎತ್ತಿ ಅಂದರು. ಅಷ್ಟೇ ತಾನೇ, ನೀನು ಸಿಗ್ತೀಯ ಅಂದ್ರೆ ಕುದುರೆ ಲದ್ದಿ ಎತ್ತೀನಿ ಅಂತ ಸನ್ಯಾಸಿ ಒಂದು ಡಬ್ಬ ತಗೊಂಡು ಕುದುರೆ ಲದ್ದಿ ಎತ್ತದ. ಮನುಷ್ಯರ ಮಲಮೂತ್ರವನ್ನು ಎತ್ತಿ ಅದನ್ನು ಕ್ಲೀನ್ ಮಾಡಿದ್ಲು, ಅದನ್ನೂ ಕ್ಲೀನ್ ಮಾಡ್ದ. ಗಜಶಾಲೆಗೆ ಹೋಗಿ, ಅಂದರೆ ಆನೆಗಳ ಶಾಲೆಗೆ, ಆನೆಗಳನ್ನು ಕಟ್ಟಾಕ್ತಕ್ಕಂತಹ ಲಾಯಕ್ಕೆ ಹೋಗಿ ಆನೆಗಳ ಲದ್ದಿಯನ್ನು ಎತ್ತು ಅದನ್ನೂ ಕ್ಲೀನ್ ಮಾಡ್ದ. ಎಲ್ಲ ಕ್ಲೀನ್ ಮಾಡಿ ಬಂದ. ಈಗ ನಾನು ಎಲ್ಲ ಮಾಡಿದ್ದೀನಿ, ಈಗ ನಾನು ಶುರು ಮಾಡ್ಬೋದಾ ಅಂದ ಅವನು. ಆಗ ಆ ಹೆಣ್ಣು, ಆ ರಾಜನ ಹೆಂಡತಿ ಹೇಳ್ತಾಳೆ ಕಿವಿ ಹತ್ರ ಹೋಗಿ, ಏ ಸನ್ಯಾಸಿ, ನೀನು ಬಹಳ ವರ್ಷಗಳಿಂದ ಹಿಮಾಲಯಕ್ಕೆ ಹೋಗಿ ತಪಸ್ಸು ಮಾಡಿ ಬಂದಲ್ಲೋ, ಎಷ್ಟು ಸಿದ್ಧಿಗಳನ್ನು ಪಡ್ಕೊಂಡೆ, ಎಷ್ಟು ಕಠಿಣವಾದ ತಪಸ್ಸು ಮಾಡಿ ಬಂದೆ, ಇಂಥ ತಪಸ್ವಿಯಾದ ನೀನು ಒಂದು ಹೆಣ್ಣಿನ ಆಸೆಗೋಸ್ಕರ ಮನುಷ್ಯರ ಮಲಮೂತ್ರವನ್ನು ಎತ್ತದೆ, ಆನೆಗಳ ಲದ್ದಿಯನ್ನು ಎತ್ತದೆ, ಕುದುರೆಗಳ ಲದ್ದಿಯನ್ನು ಎತ್ತದೆ, ಒಂದು ಹೆಣ್ಣಿಗೋಸ್ಕರ ಇಷ್ಟು ಹೀನಾಯ ಸ್ಥಿತಿಗೆ, ಹೀನ ಮಟ್ಟಕ್ಕೆ ಇಳಿಯೋದಿಕ್ಕ ನೀನು ಇಷ್ಟು ವರ್ಷ ತಪಸ್ಸು ಮಾಡಿದ್ದು ಅಂದ್ಲು. ಅವನಿಗೆ ಸಿಡ್ಲು ಹೊಡೆದಂಗೆ ಆಗೋಯ್ತು.
ಒಂದು ಹೆಣ್ಣಿನ ಆಸೆಗೋಸ್ಕರ ಇಷ್ಟು ವರ್ಷದ ನಿನ್ನ ತಪಸ್ಸನ್ನು ಹಾಳು ಮಾಡ್ಕೊಳ್ತೀಯ, ಎಷ್ಟೆಲ್ಲ ಹೊಲಸು ಕೆಲಸ ಮಾಡಿಬಿಟ್ಟಲ್ಲ ಒಂದು ಹೆಣ್ಣಿನ ಆಸೆಗೋಸ್ಕರ, ಇದು ಧರ್ಮವ ಅಂತ ಕೇಳಿದಾಗ ಅವನಿಗೆ ಮೆಟ್ಟು ತಗೊಂಡು ಹೊಡೆದಂಗಾಯಿತು. ಆಗ ಅವನಿಗೆ ತಪ್ಪಿನ ಅರಿವಾಗಿ ಆ ಹೆಣ್ಣಿನ ಪಾದಕ್ಕೆ ಬಿದ್ದು, ತಾಯಿ ನನ್ನ ತಪ್ಪಾಯ್ತವ, ನನ್ನ ಕಣ್ಣು ತೇರಿಸದೆ, ನಾನು ಮತ್ತೆ ಹಿಮಾಲಯಕ್ಕೆ ಹೋಗ್ತೀನಿ ಅಂತ ಆತ ಮತ್ತೆ ಹೊರಟೋದ. ಅಂದರೆ ನಿಮಗೆ ಇಲ್ಲಿ ಎರಡು ಚಿತ್ರ ಬರಬೇಕು ಕಣ್ಮುಂದೆ. ಒಂದು, ವರ್ಷಾನುಗಟ್ಟಲೆ ಅವತ್ತಿನ ಬಹಳ ಬಾಲ್ಯದಲ್ಲಿ ದೀಕ್ಷೆ ತಗೊಂಡು ಸನ್ಯಾಸತ್ವ ಸ್ವೀಕಾರ ಮಾಡಿ ಹಿಮಾಲಯಕ್ಕೆ ಹೋಗಿ ತಪಸ್ಸನ್ನು ಮಾಡಿ ಎಷ್ಟೆಲ್ಲ ಸಿದ್ಧಿ ಪಡ್ಕೊಂಡು ಬಂದ ಈತ ಒಂದು ಹೆಣ್ಣಿಗೋಸ್ಕರ ಈ ಹೀನ ಸ್ಥಿತಿಗೆ ಹೋಗಿಬಿಟ್ಟ. ಅದೇ ಒಬ್ಬ ರಾಜನ ಹೆಂಡತಿ, ಅವಳು ಭೋಗವೈಭೋಗದಲ್ಲಿ ಬೆಳಗ್ದವಳು, ಅವಳಿಗೆ ವೈರಾಗ್ಯವೇ ಗೊತ್ತಿಲ್ಲ. ಆದರೆ ಒಬ್ಬ ಸನ್ಯಾಸಿಗೂ ಬುದ್ಧಿ ಹೇಳುವ ಶಕ್ತಿಯನ್ನು ಒಬ್ಬ ಅರಮನೆಯಲ್ಲಿರುವ ರಾಜನ ಹೆಂಡತಿಗೆ ಇತ್ತು. ಆದರೆ ರಾಜನ ಹೆಂಡತಿಗೆ ಇದ್ದ ಆ ವೈಭೋಗದ ನಡುವೆ ಇದ್ದ ಈ ರಾಣಿಗೆ ಇದ್ದ ವೈರಾಗ್ಯ ಈ ಸನ್ಯಾಸಿಗೆ ಬರ್ದಂಗಾಯ್ತಲ್ಲ. ಕೆಲವೊಮ್ಮೆ ಹೀಗಾಗುತ್ತೆ. ಎಂಥ ಮಹಾನುಭಾವರ ಚಿತ್ತ ಅಥವಾ ಮಹಾನುಭಾವರ ಬುದ್ಧಿಯೂ ಕೆಡುತ್ತೆ. ಕೆಲವೊಮ್ಮೆ ವೇಶ್ಯೆಯೂ ಕೂಡ ಸನ್ಯಾಸಿಗೆ ಬುದ್ಧಿ ಹೇಳುವ ದಿನಗಳು ಬರ್ತಾವೆ. ಒಬ್ಬ ವೇಶ್ಯೆಗಿರುವ ಇಂದ್ರಿಯ ನಿಗ್ರಹ ಒಬ್ಬ ಸನ್ಯಾಸಿಗೆ ಕೆಡುವ ದಿನಗಳು ಬರ್ತಾವೆ. ಸನ್ಯಾಸಿಗೆ ಇಲ್ಲದ ಇಂದ್ರಿಯ ನಿಗ್ರಹ ಕೆಲವೊಮ್ಮೆ ವೇಶ್ಯೆಗೆ ಇರುತ್ತೆ. ಜೀವನ ಹಾಗೆ, ಒಬ್ಬ ಗುರು ಶಿಷ್ಯನಿಂದ ಕಲಿಯುವ ಸ್ಥಿತಿ ಬರುತ್ತೆ ಅಲ್ವಾ? ಹಾಗೆ ಒಬ್ಬ ಡಾಕ್ಟ್ರು ಒಬ್ಬ ರೋಗಿಯಿಂದ ಏನೋ ತಿಳ್ಕೊಳ್ಳೋ ಸ್ಥಿತಿ ಬರುತ್ತೆ. ಇವೆಲ್ಲವೂ ಬದುಕಲ್ಲಿ ಸಹಜವಾದದ್ದು. ನಾನಿಲ್ಲಿ ಏನು ಹೇಳಲಿಕ್ಕೆ ಬಂದೆ ಈ ಕಥೆಯ ಮೂಲಕ ಅಂದರೆ, ಜೀವನ ಪೂರ್ತಿ ಚೆನ್ನಾಗಿ ಬದುಕೊಂಡು ಬಂದ ನಾವು ಎಲ್ಲೋ ಒಂದು ಗಳಿಗೆಯಲ್ಲಿ ಹೆಣ್ಣಿನ ವಿಚಾರದಲ್ಲೋ, ನೆಲದ ವಿಚಾರ, ಜಾಗದ ವಿಚಾರದಲ್ಲೋ, ಇನ್ಯಾವುದೋ ವಿಚಾರದಲ್ಲಿ ಈ ರೀತಿ ಎಡವಟ್ಟು ಮಾಡ್ಕೊಂಡ್ಬಿಟ್ಟಿರ್ತೀವಿ. ಹಾಗಾಗಿ ಬಂಧುಗಳೇ, ನಮ್ಮ ಬದುಕಲ್ಲಿ ಈ ತುಂಬ ಒಳ್ಳೆ ಕೆಲಸ ಮಾಡಿದ್ದೀವಿ ಅಂತ ಜನ ಹೊಗಳ್ತಾರ, ಹೊಗಳ್ಳಿ. ಆದರೆ ಎಲ್ಲೋ ಒಂದು ಕಡೆ ತಪ್ಪು ಕೆಲಸವಾದಾಗ ಖಂಡಿತ ಜನ ನಿಮ್ಮ ಹಳೇ ಒಳ್ಳೆ ಕೆಲಸವನ್ನು ನೆನಪೇ ಇಟ್ಕೊಳ್ಳಲ್ಲ. ನೀವೊಂದು ತಪ್ಪು ಕೆಲಸ ಮಾಡಿ ಸಿಗಾಕೊಳ್ಳಿ, ನಿಮ್ಮ ಹಳೆಯ ಕೆಲಸವನ್ನು ಅವ್ರು ನೆನಪೇ ಇಟ್ಕೊಳ್ಳಲ್ಲ. ಅಯ್ಯೋ ಅವನು ಭಾಳ ಒಳ್ಳೆ ಮನುಷ್ಯ ಸ್ವಾಮಿ, ಎಷ್ಟು ಒಳ್ಳೆ ಕೆಲಸ ಮಾಡಿದ್ದಾನೆ ಅಂದರೆ ಯಾರಾದರೂ, ಹೌದೌದು ಒಳ್ಳೆ ಕೆಲಸ ಮಾಡಿದ್ದಾನೆ, ಆದರೆ ಮೊನ್ನೆ ಏನಾಯಿತು ಗೊತ್ತಾ, ಆ ಒಳ್ಳೆ ಕೆಲಸ ಮಾಡಿದ್ದಾನೆ ಅನ್ನೋದನ್ನು ಬೇಗ ಮುಗಿಸ್ಬಿಟ್ಟು ಅದು ಒಳ್ಳೇದು ಮಾಡಿದ್ದಾನೆ ಹೌದು, ಆದರೆ ಮೊನ್ನೆ ಎಂತಾಯಿತು ಗೊತ್ತೇನು, ಅವನು ಅದೇ ಒಂದು ಹೆಣ್ಣಿನ ವಿಚಾರವಾಗಿ ಏನೋ ತಪ್ಪು ಮಾಡ್ಕೊಂಬಿಟ್ಟಿದ್ದಾನೆ, ಅಯ್ಯೋ ಇನ್ನೊಬ್ಬರ ಆಸ್ತಿ ಕಣ್ಣಾಕ್ಬಿಟ್ಟಿದ್ದಾನೆ. ತಪ್ಪು ಮಾಡಬೇಡಿ, ಆದರೆ ಅಕಸ್ಮಾತ್ ತಪ್ಪಾದಾಗ ಜನರಿಗೆ ಹೆದರಬೇಡಿ. ಅಯ್ಯೋ ಈ ಜನರು ನನ್ನ ಒಳ್ಳೆ ಕೆಲಸವನ್ನು ನೋಡಿದ್ದಾರೆ, ಇದನ್ನು ನೋಡಿದಾಗ ಏನಂತಾರೋ ಏನೋ. ಜನ ನಿಮ್ಮ ಒಳ್ಳೆ ಕೆಲಸಕ್ಕೆ ಕೊಟ್ಟ ಮಹತ್ವ ಅಷ್ಟಕ್ಕಷ್ಟೇ. ಅದೇ ನೀವು ತಪ್ಪು ಮಾಡಿದಾಗ ಅಥವಾ ತಪ್ಪು ಮಾಡಲಿಕ್ಕೆ ಹೊರಟಿದ್ದೀರಿ ಎಂದಾಗಲೂ ಕೂಡ ನಿಮ್ಮನ್ನು ಹರಿದು ಉಪ್ಪಾಕ್ಬಿಡ್ತಾರೆ.
ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಕೂಡ ಜನರ ಅಭಿಪ್ರಾಯವನ್ನು ಇಟ್ಟುಕೊಂಡು, ಅಯ್ಯೋ ಇವರು ನನ್ನನ್ನು ಹೊಗಳ್ತಾವ್ರಪ್ಪ, ಅಯ್ಯೋ ಭಾರತ ಕ್ರಿಕೆಟ್ ತಂಡದ ಸೂಪರ್ ಸ್ಟಾರ್ ಬ್ಯಾಟ್ಸ್ಮನ್ ವಿರಾಟ್ ಕೊಹ್ಲಿ ಅವರು ಹಿಂದಿಂದನೇ ಶತಕ ಹೊಡೆದಾಗ ಎಷ್ಟು ಪ್ರೀತಿಯಿಂದ ಚಿಯರಪ್ ಮಾಡ್ತಾರೋ, ಅದೇ ಥರ RCBಗೆ ಬಂದು ಕಪ್ ಗೆಲ್ಲಿಲ್ಲ, ಅಥವಾ ಯಾಕೋ ವರ್ಷಾನುಗಟ್ಟಲೆ ಒಂದು ಸೆಂಚುರಿನೂ ಬರಲಿಲ್ಲ, ವರ್ಷಾನುಗಟ್ಟಲೆ ಆತ ಮ್ಯಾಚ್ ಗೆಲ್ಲಿಸ್ಕೊಡ್ತಾ ಇಲ್ಲ, ಬ್ಯಾಡ್ ಫಾರ್ಮಲ್ಲಿದ್ದಾರೆ ಎಂದಾಗ ಆತನಿಗೆ ಬೈಯುವಷ್ಟು ಬೈಗುಳ, ಆತ ಏನಾದರೂ ದುರ್ಬಲ ಮನಸ್ಸಿನವನಾದರೆ ನೇಣಾಕೊಂಡು ಸತ್ತೋಗ್ಬಿಡ್ಬೇಕು. ಹಾಗಾಗಿ ಎಲ್ಲ ದೊಡ್ಡ ಸೂಪರ್ ಸ್ಟಾರ್ಗಳು, ಎಲ್ಲ ದೊಡ್ಡವರು ಹೇಳಿ ಹೋಗಿದ್ದಿಷ್ಟೇ, ಅವ್ರು ಕಂಡುಕೊಂಡ್ಬಿಟ್ಟಿದ್ದಾರೆ. ನಿಮ್ಮ ಒಳ್ಳೆಯ ಕೆಲಸಗಳಿಗೆ ಹೊಗಳ್ತಾ ಇದ್ದಾರೆ ಜನ ಅಂದಾಗ ನೀವು ತಕ್ಷಣ ಅರ್ಥ ಮಾಡ್ಕೊಳ್ಳಿ, ನಾಳೆ ಏನೋ ನನ್ನ ಬುದ್ಧಿ ಕೆಟ್ಟು ಏನೋ ತಪ್ಪು ಕೆಲಸ ಮಾಡಿದಾಗ ಇದೇ ಜನ ನಿಮ್ಮನ್ನು ವಾಚಾಮಗೋಚರವಾಗಿ ಬೈತಾರೆ. ನಿಮ್ಮನ್ನು ಹೊಗಳುವ ಹಕ್ಕು ಎಷ್ಟಿದೆಯೋ ನಿಮ್ಮನ್ನು ಬೈಯುವ ಹಕ್ಕು ಇದೆ. ಹಾಗಾಗಿ ಹೊಗಳಿಕೆಗೆ ಹಿಗ್ಗಬೇಡಿ, ಬೈದಾಗ ಕುಗ್ಗಬೇಡಿ. ಮನುಷ್ಯ ಸಹಜವಾಗಿ ನಾನು ಒಳ್ಳೆ ಕೆಲಸನೂ ಮಾಡಿದ್ದೀನಿ, ನನ್ನಿಂದ ತಪ್ಪು ಆಗಿದೆ. ವಿಷಯ ಏನು ಅಂದರೆ ನಾನು ತಿದ್ದುಕೊಂಡೆ ಅನ್ನೋದು ನಿಮ್ಮ ಅಂತರಂಗಕ್ಕೆ ನೀವು ಕೊಟ್ಕೊಳ್ಳೋ ತೃಪ್ತಿ. ಜನರನ್ನು ನೋಡಿ ನಿಮ್ಮ ಜೀವನವನ್ನು ಬದುಕಬೇಡಿ ಅಂತ ಅರ್ಥ ಆಯ್ತಲ್ಲ? ಇರಲಿ, ಕೆಲವೊಮ್ಮೆ ಇದೇ ವಿಚಾರ, ಅಯ್ಯೋ ನಾನು ಫೇಲಾಗಿದ್ದ ದುಃಖ ಅಲ್ಲ, ಫೇಲಾಗಿದ್ದು ನನ್ನ ಸಂಬಂಧಿಕರಿಗೆ ಗೊತ್ತಾದರೂ ಅವರೇನಂತಾರೋ ಅನ್ನೋ ದುಃಖ, ಅವರೇನಂತಾರೋ ಇವರೇನಂತಾರೋ ಅನ್ನೋ ಕಾರಣಕ್ಕೆ ಎಷ್ಟು ಜನ ಸತ್ತಿದ್ದಾರೆ. ನನಗಿವತ್ತು ಒಂದೊತ್ತಿನ ಊಟಕ್ಕೂ ಕಷ್ಟ ಆಗಿದೆ ಅನ್ನೋದು ಇವನಿಗೆ ದುಃಖವಲ್ಲ. ಈ ಪರಿಸ್ಥಿತಿ ಜನರಿಗೆ, ನನ್ನ ಸಂಬಂಧಿಕರಿಗೆ ಗೊತ್ತಾದರೆ ಅವರೇನಂತಾರೋ, ನಾನು ಫೇಲಾಗಿದ್ದು ಆ ವಿದ್ಯಾರ್ಥಿಗೆ, ಅಥವಾ ನಾನು ಫೇಲಾದ್ನಲ್ಲ ಅನ್ನೋ ದುಃಖ ಆ ವಿದ್ಯಾರ್ಥಿದ್ದಲ್ಲ, ನಾನು ಫೇಲಾಗಿರುವುದು ಸಂಬಂಧಿಕರಿಗೆ ಗೊತ್ತಾದಾಗ ಏನಾಗುತ್ತೋ, ಏನಂತಾರೋ ಏನೋ, ಅವರೇನಂತಾರೋ ಇವರೇನಂತಾರೋ, ಯಾರೇನಂತಾರೋ, ನೀನಂದುಕೋ, ನಿನ್ನ ಬಗ್ಗೆ ನೀನಂದುಕೋ. ಇವತ್ತು ಗೆದ್ದಿದ್ದೀನಿ ನಾಳೆ, ಅಥವಾ ಇವತ್ತು ಸೋತಿದ್ದೀನಿ ನಾಳೆ ಗೆಲ್ತೀನಿ. ಇವತ್ತು ಗೆದ್ದಿರ್ಬೋದು, ನಾಳೆ ಮತ್ತೆ ಸೋಲೋ ಪರಿಸ್ಥಿತಿ ಬರಬಹುದು. ಗೆಲುವನ್ನು ಶಾಶ್ವತವೆಂದು ಭಾವಿಸಬೇಡ. ನಿನ್ನ ಗೆಲುವನ್ನು ನೀನು ಮುಂದಿಟ್ಟುಕೊಂಡು ಅಹಂಕಾರವಾಗಿ ನಡ್ಕೊಳ್ಬೇಡ. ಯಾಕಂದರೆ ಗೆಲುವು ಹೊರಟೋಗುತ್ತೆ, ಆದರೆ ಗೆಲುವಿನ ಸಮಯದಲ್ಲಿ ತೋರಿಸಿದ ಅಹಂಕಾರಗಳು ಜನರ ಮನಸ್ಸಲ್ಲಿ ಉಳಿದು ಬಿಡ್ತವೆ. ಏ ಗೆದ್ದಾಗ ಮೆರೆದ ಬಾರು ಅಂದ್ಬಿಡ್ತಾರೆ. ಗೆಲುವು ಬಂದಾಗ ಅಹಂಕಾರ ಬೇಡ, ಸೋಲು ಬಂದಾಗ ಕುಗ್ಗಬೇಡ, ಎಲ್ಲರ ಮುಂದೆ ಕಣ್ಣೀರು ಹಾಕಬೇಡ. ಗುರುವಿನ ಮುಂದೆ ಹೇಳ್ಕೊ, ಆದರೆ ಸಿಕ್ಕಿದ್ದವ್ರ ಮುಂದೆ ಕಣ್ಣೀರು ಹಾಕಬೇಡ. ಯಾಕೆ? ಈ ಸೋಲು ಶಾಶ್ವತವಲ್ಲ, ಮತ್ತೆ ಗೆಲುವು ಬರುತ್ತೆ. ಅವತ್ತು ಹೇಳ್ತಾರೆ, ಇವತ್ತೇನೋ ಗೆದ್ದಿದ ಅಂದ್ರಿ, ಮೊನ್ನೆ ಹೋದ ವರ್ಷ ಸೋತಿದ್ದ, ನನ್ನ ಮುಂದೆ ಕಣ್ಣೀರು ಹಾಕ್ದರಿ ಅಂದ್ಬಿಡ್ತಾರೆ ಆಮೇಲೆ. ಹಾಗಾಗಿ ಯಾವತ್ತೂ ಕೂಡ ನಿಮ್ಮ ಸೋಲು ಗೆಲುವನ್ನು ಜನರ ಮುಂದೆ ಹೆಚ್ಚು ಹೆಚ್ಚು ಸಂಭ್ರಮಿಸಿ, ನೀವು ಖುಷಿ ಪಡಿ. ಆದರೆ ಅವರ ಕಮೆಂಟ್ಗಳ ಮೇಲೆ ನಿಮ್ಮ ಜೀವನ ಚೆನ್ನಾಗಿರು ಅಥವಾ ನಿಮ್ಮ ಜೀವನವನ್ನು ನಿರ್ಧರಿಸೋಕೆ ಹೋಗಬೇಡಿ ಅಂತ. ಇದು ಬಹಳ ಮುಖ್ಯವಾದಂತಹ ಸಂಗತಿಗಳು.